ಬಿಕಾಮ್ನ ಮೊದಲ ಸೆಮಿಸ್ಟರ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷಾ ದೃಷ್ಟಿಕೋನದಿಂದ ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳೋದ್ರಿಂದ ಹಾಗೂ ನಿಮ್ಮ ವರ್ಕ್ಬುಕ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಕವಿಗಳ ಮುಖ್ಯವಾದ ಮಾಹಿತಿ ಇಲ್ಲಿ ಇದೆ. ವಿದ್ಯಾರ್ಥಿಗಳು 5 ಅಂಕದ ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳಿಗೆ ಇದು ಉಪಯುಕ್ತವಾದ ಒಂದು ಮಾಹಿತಿ ಇದೆ. ಹಾಗೆ ನಿಮ್ಮ ವರ್ಕ್ಬುಕ್ಕನ್ನು ಕೂಡ ಈ ಕವಿ ಪರಿಚಯದ ಪ್ರಶ್ನೋತ್ತರಗಳನ್ನು ಮತ್ತು ಟಿಪ್ಪಣಿಗಳನ್ನು ಕೂಡ ಬರೆಯಬಹುದು. ಅದಕ್ಕಾಗಿ ಇಲ್ಲಿ ಕವಿ ಪರಿಚಯದ ನೋಟ್ಸನ್ನು ಚರ್ಚೆ ಮಾಡ್ತಾ ಇದ್ದೇನೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜ್ಞಾನಕ್ಕಾಗಿ ನಮ್ಮ ಚಾನಲ್ ಇದೇ ರೀತಿಯಾದ ವಿಡಿಯೋಗಳನ್ನು, ಪಾಠಗಳನ್ನು ಮುಂದಿನ ಅವಧಿಯಲ್ಲಿ ವೀಕ್ಷಿಸಿ. ವಿದ್ಯಾರ್ಥಿಗಳೇ, ಈಗ ಕವಿ ಪರಿಚಯ B.Com 1st semester basic Kannada ಪುಸ್ತಕ Masti venkatesh ayyangar ಅವರ ಕುರಿತಾಗಿ ಸಂಕ್ಷಿಪ್ತವಾದ ಪರಿಚಯ ನೋಡುತ್ತಾ ಸಾಗೋಣ. Masti venkatesh ayyangar ಅವರ ಭಾವಚಿತ್ರವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೇನೆ. ಕನ್ನಡದ ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಒಬ್ಬರಾಗಿರುವಂಥ ಮಾಸ್ತಿ ಕನ್ನಡದ ಆಸ್ತಿ ಅವರ ಕುರಿತಾದ ಮಾಹಿತಿ ಇಲ್ಲಿದೆ. ಕವಿ Masti venkatesh ayyangar ಜನ್ಮಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬಲ್ಲಿ ಜನಿಸ್ತಾರೆ. ಜನನವಾದದ್ದು 6/6/1891ರಲ್ಲಿ ಮಾಸ್ತಿಯವರ ಜನನ ಆಗ್ತದೆ. ಕಾವ್ಯನಾಮ ಭಾಳಷ್ಟು ಪರೀಕ್ಷೆಗಳಲ್ಲಿ ಇವರ ಕಾವ್ಯನಾಮದ ಮೇಲೆ ಪ್ರಶ್ನೆಗಳನ್ನು ಮಾಡ್ತಾರೆ. ಶ್ರೀನಿವಾಸ ಎಂಬುದು ಮಾಸ್ತಿಯವರ ಕಾವ್ಯನಾಮವಾಗಿದೆ. ಬಿರುದು ಸಣ್ಣ ಕಥೆಗಳ ಜನಕ. ಸಣ್ಣ ಸಣ್ಣ ಕಥೆಗಳ ಜನಕ ಎಂದೇ ಇವರು ಚಿರಪರಿಚಿತರಾದವರು. ಹಾಗಾದರೆ ಮರಣ ನೋಡಿ, 6/6/1986 ಹುಟ್ಟಿದ ದಿನದಂದೇ, ಹುಟ್ಟಿದ ತಿಂಗಳದಂದೇ ತೀರಿಕೊಂಡ ಮಹಾನ್ ಕವಿ Masti venkatesh ayyangar ಅವರು. ಇವರು ಸ್ಥಾಪಿಸಿದ ಪತ್ರಿಕೆ ಜೀವನ ಎನ್ನುವ ಪತ್ರಿಕೆಯನ್ನು ಕೂಡ ಇವರು ಸ್ಥಾಪಿಸಿದರು. ಹಾಗಾದರೆ ಮಾಸ್ತಿಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು? ಚಿಕ್ಕವೀರ ರಾಜೇಂದ್ರ ಅವರು ಬರೆದ ಮಹತ್ವದ ಕೃತಿಗಳಲ್ಲಿ ಚಿಕ್ಕವೀರ ರಾಜೇಂದ್ರ ಈ ಕೃತಿಗೆ Masti venkatesh ayyangar ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತದೆ. ಆಮೇಲೆ ಮುಂದೆ ಮಾಸ್ತಿಯವರ ಕೃತಿಗಳನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಮಾಸ್ತಿಯವರ ಕೃತಿಗಳು ಸಣ್ಣ ಕಥಾ ಸಂಕಲನಗಳು. ಸಣ್ಣ ಕಥಾ ಸಂಕಲನಗಳು ಯಾವುವು ಅಂತಂದರೆ ರಂಗನ ಮದುವೆ. ಸಣ್ಣ ಕಥೆಗಳು 1ರಿಂದ 15 ಭಾಗಗಳು. ಸುಬ್ಬಣ್ಣ, ಮಾತುಗಾರ ರಾಮಣ್ಣ, ಶೇಷಮ್ಮ ಇತ್ಯಾದಿ ಕೃತಿಗಳನ್ನು ಬರೀತಾರೆ. ಕವನ ಸಂಕಲನಗಳು ಬಿನ್ನಹ, ಅರುಣ ತಾವರೆ, ಚೆಲುವು. ವಿದ್ಯಾರ್ಥಿಗಳು ಗಮನ ಕೊಟ್ಟು ಕೇಳಿ. ನಿಮ್ಮ ಈ ಕೃತಿಗಳ ಮೇಲೇ ಒಂದು ಪ್ರಶ್ನೆ ಬರ್ತದೆ. ಕವನ ಸಂಕಲನಗಳು ಬಿನ್ನಹ, ಅರುಣ, ತಾವರೆ, ಚೆಲುವು ಇತ್ಯಾದಿ ಕೃತಿಗಳನ್ನು ಕೂಡ ಬರೀತಾರೆ. ನಾಟಕಗಳು ಕಾಕನಕೋಟೆ, ಮಾಸ್ತಿ, ಯಶೋಧರ, ಭಟ್ಟದ ಮಗಳು, ಕಾಳಿದಾಸ, ಅಜ್ಜನ ದಾರಿ ಇತ್ಯಾದಿ ನಾಟಕಗಳನ್ನು ಕೂಡ ಮಾಸ್ತಿಯವರು ಬರೀತಾರೆ. ಕಾದಂಬರಿಗಳು ಚಿಕ್ಕವೀರ ರಾಜೇಂದ್ರ ಅವರಿಗೆ ಜ್ಞಾನಪೀಠ ತಂದುಕೊಟ್ಟ ಕಾದಂಬರಿ ಚಿಕ್ಕವೀರ ರಾಜೇಂದ್ರ ಅನ್ನುವಂಥ ಕೃತಿಗೆ ಜ್ಞಾನಪೀಠ ಬರ್ತದೆ. ಚನ್ನಬಸವ ನಾಯಕ ಹಾಗೆ ಭಾಳಷ್ಟು ವಿಮರ್ಶಾ ಕೃತಿಗಳನ್ನು ಕೂಡ ಬರೀತಾರೆ. ವಿಮರ್ಶೆ, ಜನತೆಯ ಸಂಸ್ಕೃತಿ, ಜಾನಪದ ಸಾಹಿತ್ಯ, ಆದಿ ವಾಲ್ಮೀಕಿ, ಕನ್ನಡ ಲೆಂಕ ಹೀಗೆ ಹಲವಾರು ವಿಮರ್ಶಾ ಕೃತಿಗಳನ್ನು ಕೂಡ ಮಾಸ್ತಿಯವರು ಬರೀತಾರೆ. ಇನ್ನಷ್ಟು ಮಾಹಿತಿ ನೋಡೋಣ. ಮಾಸ್ತಿಯವರಿಗೆ ಬಂದ ಪ್ರಶಸ್ತಿಗಳು ಯಾವುವು? ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಬರ್ತದೆ ಮಾಸ್ತಿಯವರಿಗೆ. ಕೇಂದ್ರ ಸಾಹಿತ್ಯ ಅವರ ಸಣ್ಣ ಕಥಾ ಸಾಹಿತ್ಯಕ್ಕೆ, ಸಣ್ಣ ಕಥಾ ಸಂಕಲನಗಳಿಗೆ ಮಾಸ್ತಿಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ. ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಚಿಕ್ಕವೀರ ರಾಜೇಂದ್ರ ಕೃತಿಗೆ. Masti venkatesh ayyangar ಅವರು 1929ರಲ್ಲಿ, ಮುಖ್ಯವಾದ ಮಾಹಿತಿ ಇದು, 1929ರಲ್ಲಿ ಬೆಳಗಾವಿಯಲ್ಲಿ ಜರುಗಿದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ನಂತರ 1954ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. 1942ರಲ್ಲಿ ರಾಜ್ಯ ಸೇವಾಸಕ್ತ ಎಂಬ ಬಿರುದನ್ನು ಕೂಡ ಇವರಿಗೆ ನೀಡಿ ಗೌರವಿಸಲಾಗ್ತದೆ. ಹೀಗೆ ಮಾಸ್ತಿಯವರ ಕುರಿತಾಗಿ ಇರುವಂಥ ಮಾಹಿತಿ. ಹಾಗಾದರೆ ಮಾಸ್ತಿಯವರ ಮೇಲೆ ಇಷ್ಟು ಅವರ ಕಿರುಪರಿಚಯವನ್ನು ನೋಡ್ಕೊಂಡಿವಿ. ವಿದ್ಯಾರ್ಥಿಗಳು ಇದನ್ನು ನಿಮ್ಮ ಟಿಪ್ಪಣಿ ಮಾದರಿಯ ವರ್ಕ್ಬುಕ್ನಲ್ಲಿನ ಪ್ರಶ್ನೆಗಳಲ್ಲಿಯೂ ಕೂಡ ಬರಿಬೋದು. ಹಾಗೆ ನಿಮ್ಮ ಪರೀಕ್ಷೆಯಲ್ಲಿಯೂ ಕೂಡ ಟಿಪ್ಪಣಿ ಬರೆಯಿರಿ, ಮಾಸ್ತಿಯವರ ಮೇಲೆ ಟಿಪ್ಪಣಿ ಬರೆಯಿರಿ ಅಂತಂದ್ರೂ ಕೂಡ ಬರಿಬೋದು. ಹೀಗೆ ಇಲ್ಲಿ ಕೇಳಬಹುದಾದ ಪ್ರಶ್ನೆಗಳು, ನಾನು ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಇಲ್ಲಿ ನಿಮಗೆ ತಯಾರಿಸಿಕೊಟ್ಟಿದ್ದೇನೆ, ಇದೇ ರೀತಿಯಾದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ಬೋದು, ಒಂದು ಅಂಕದ ಪರೀಕ್ಷೆಯಲ್ಲಿ ಬರ್ಬೋದು. ನೋಡಿ ವಿದ್ಯಾರ್ಥಿಗಳೇ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಎಲ್ಲಿ ಜನಿಸಿದರು ಅಂತ ಬೀಳ್ಬೋದು. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಅಂತ ಉತ್ತರಿಸಬೇಕು. ನಂತರ ಎರಡನೇ ಪ್ರಶ್ನೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಯಾವಾಗ ಜನಿಸಿದರು? ಉತ್ತರ, ದಿನಾಂಕ 6/6/1891ರಲ್ಲಿ ಜನಿಸಿದರು ಅನ್ನೋದು ಉತ್ತರ. ಮೂರನೇ ಪ್ರಶ್ನೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಯಾವುದು? ಶ್ರೀನಿವಾಸ ಎಂಬುದು ಅವರ ಕಾವ್ಯನಾಮ ಆಗಿದೆ. ಹೀಗೆ ನೀವು ಪ್ರಶ್ನೆಗಳನ್ನು ತಯಾರಿಸ್ಕೋಬೋದು, ಉತ್ತರಗಳನ್ನು ತಯಾರಿಸ್ಕೋಬೋದು. ನಾಲ್ಕನೇ ಪ್ರಶ್ನೆ, ಸಣ್ಣ ಕಥೆಗಳ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು ಕರೆಯುತ್ತಾರೆ. ಐದನೇ ಪ್ರಶ್ನೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಸ್ಥಾಪಿಸಿದ ಪತ್ರಿಕೆ ಯಾವುದು? ಜೀವನ ಎಂಬ ಪತ್ರಿಕೆಯನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಸ್ಥಾಪಿಸ್ತಾರೆ. ನಂತರ ಆರನೇ ಪ್ರಶ್ನೆ ಹೀಗೂ ಕೇಳಬಹುದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು? ಹೀಗೆ ಕೇಳಬಹುದು. ಉತ್ತರ, ಚಿಕ್ಕ ವೀರರಾಜೇಂದ್ರ ಕೃತಿಗೆ ಅವರ ಚಿಕ್ಕ ವೀರರಾಜೇಂದ್ರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು ಎನ್ನುವುದು. ಇಷ್ಟು ವಿದ್ಯಾರ್ಥಿಗಳು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕುರಿತಾಗಿ ಪ್ರಮುಖವಾದ ಮಾಹಿತಿ. ಈ ವಿಡಿಯೋವನ್ನು ನೋಡಿಕೊಳ್ಳಿ, ಸಾಧ್ಯವಾದರೆ ಬರೆದಿಟ್ಕೊಳ್ಳಿ, ನಿಮಗೆ ತುಂಬ ಉಪಯುಕ್ತವಾದ ಈ ಒಂದು ಟಿಪ್ಪಣಿ. Thank you. ಇಲ್ಲಿವರೆಗೆ ಈ ಪಾಠವನ್ನು ಆಲಿಸಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, BGS Spardha Academy. Thank you.